ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಬೀದರ್ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಶ್ರೀಧರ್ ಅವರ ಜೊತೆಯಲ್ಲಿ ಮಾತನ್ನ ಆಡಿದಾಗ ಅವರು ಹೇಳಿರುವ ಒಂದಿಷ್ಟು ಮಾತುಗಳನ್ನ ತಮ್ಮ ಮುಂದೆ ಹೇಳ ಬಯಸ್ತೇನೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬೀದರ್ ಉಪನಿರ್ದೇಶಕರಾದ ಶ್ರೀಧರ್ ಅವರು ಹೇಳಿರುವಂತಹ ಮಾತು ಇದಾಗಿದೆ. ಯಾವುದೇ ಒಂದು ನೇಮಕಾತಿ ಭರ್ತಿಯನ್ನು ಬರುತ್ತೆ, ಇಲಾಖೆಯ ಅಧಿಸೂಚಿಯ ಪ್ರಕಾರ ನಾವು ಅರ್ಜಿಗಳನ್ನ ಕರಿತೇವೆ. ಆ ಅರ್ಜಿಯಲ್ಲಿ ಕೇಳಬೇಕಾದ್ರೆ ಅಧಿಸೂಚಿಯಲ್ಲಿ ನಾವು ಯಾವೆಲ್ಲ ದಾಖಲಾತಿ ಬೇಕು, ಏನೆಲ್ಲ ಅರ್ಹತೆ ಇರಬೇಕು ಎನ್ನುವುದರ ಕುರಿತು ಸವಿಸ್ತರವಾಗಿ ನಾವು ತಿಳಿಸುತ್ತೇವೆ. ಅವೆಲ್ಲವನ್ನ ನೋಡಿ ತಾವುಗಳು ಅದರಲ್ಲಿ ಕೇಳಿರುವಂತಹ ದಾಖಲೆಗಳನ್ನ ಎತ್ತಿಸಿ ಅರ್ಜಿಯನ್ನ ಸಲ್ಲಿಸಬೇಕು. ತದ ಬಳಿಕ ತಾವು ಯಾವುದೇ ರೀತಿಯಲ್ಲಿ ತಪ್ಪು ದಾರಿಗೆ ಹೋಗದೆ ಯಾರಿಗೋ ಲಂಚವನ್ನ ಕೊಟ್ಟು ಕೆಲಸವನ್ನ ಮಾಡಿಸಿಕೊಳ್ಳಬಹುದು ಎನ್ನುವ ಮನಸ್ಥಿತಿಯನ್ನು ಇಟ್ಟುಕೊಂಡು ಹೋಗದೆ ತಾವು ಸಂವಿಧಾನಾತ್ಮಕವಾಗಿ ಅರ್ಜಿಯನ್ನ ಸಲ್ಲಿಸಿ ಸುಮ್ಮನೆ ಮನೆಯಲ್ಲಿ ಕೂಡಬೇಕು. ತದ ಬಳಿಕ ನಮ್ಮ ಕೆಲಸ ಇರುತ್ತೆ. ನಾವು ಅರ್ಜಿಯನ್ನ ಸ್ವೀಕರಿತ ಮಾಡಿ ದಾಖಲೆಯನ್ನ ಪರಿಶೀಲನೆ ಮಾಡಿ ಇಲಾಖೆಯ ಅನುಸಾರ ಅಧಿಸೂಚಿಯ ಅನುಸಾರ ನಾವನ್ನ ನೋಟಿಫಿಕೇಶನ್ ತಾತ್ಕಾಲಿಕ ಪಟ್ಟಿಯನ್ನ ಹಚ್ತೇವೆ. ಆ ಪಟ್ಟಿಯಲ್ಲಿ ಏನಾದರೂ ತಪ್ಪುಗಳನ್ನ ಕಂಡು ಬಂದ್ರೆ ಅದನ್ನ ತಿದ್ದುಕೊಳ್ಳುವಂತ ಕೆಲಸ ಮಾಡ್ತೇವೆ ನಾವು. ಅದನ್ನ ಬಿಟ್ಟು ತಾವು ತಪ್ಪು ದಾರಿಗೆ ಹೋಗಬಾರದು. ಹೋಗಿ ಇರುವಂತ ಅಧಿಕಾರಿಗಳಿಗಾಗಲಿ ಜಿಲ್ಲಾಡಳಿತಕ್ಕಾಗಲಿ ಕೆಟ್ಟ ಹೆಸರು ತರುವಂತ ಕೆಲಸವನ್ನ ಮಾಡಬಾರದು ಎನ್ನುವ ಮಾತುಗಳು ಜನರಿಗೆ ಅವತ್ತಿನ ದಿವಸ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಯಾದ ಶ್ರೀಧರ್ ಅವರು ಮಾತನ್ನ ಆಡಿದರು.
ಬೀದರಲ್ಲಿ ಅದು ಕಡಿಮೆ ಇದೆ ಜನರಿಗೆ ಅವೇರ್ನೆಸ್ ಆಗುತ್ತೆ. ಉದಾಹರಣೆ, ನಾನು I am the applicant ಅನ್ಕೊಳ್ಳೋಣ. ಅದು ನಿಯಮಾನುಸಾರ ನಡೆಯುತ್ತೆ ಅಂತ ಇದ್ರೆ ನಾನು ಯಾಕೆ ಯಾರು ಅವ್ರ ಇವ್ರ ಮನೆ ಬಾಗಿಲಿಗೆ ಹೋಗ್ತೀನಿ? ಹೋಗ್ತೀನಾ? ಬಿಡಪ್ಪ, ಅದು ನಿಯಮಾನುಸಾರ ಆಗ್ಲಿಲ್ಲ ಅಂತ ಹೋಗೋಣ ಅಲ್ಲಿ. ಆಗ ಅವ್ರಿಗೆ ನಾನು ಹೋಗ್ಬಾರ್ದು ಅಂತ ನಾವು ಇರ್ತೀವಿ. ಈಗ ಯಾವಾಗ ಇದು ಏನೋ ಸಮಾಜದಲ್ಲಿ ಪಾಪ ಈ ಮೋದಿ ಅವರೆಲ್ಲ ಏನ್ ಮಾಡಿದ್ರು, ಡಿಮಾನಿಟೇಷನ್ ಎಲ್ಲ ಮಾಡಿದ್ರು. ಯಾಕೆ ಮಾಡಿದ್ರು? ಇದನ್ನೆಲ್ಲ ಹೋಗಲಾಡಿಸ್ಬೇಕಂತಾನೆ ಮಾಡಿದ್ದು. ಬಟ್ ಜನ ಸಪೋರ್ಟ್ ಮಾಡಿದ್ದೆಷ್ಟು? ಓಹೋ, ದೇಶನೇ ಮಾರಕೊಂಟವ್ರೆ ಅನ್ನೋ ಲೆಕ್ಕಕ್ಕೆ ಬಿಂಬಿಸಿದ್ರು. ಹೌದಾ? That's a good scheme. ಯಾವಾಗ ನಿಮ್ದು ಡಿಮಾನಿಟೇಷನ್ ಆಗಿ ಎಲ್ಲ ಇದನ್ನ ಏನೋ ನೋಟು ಚಲಾವಣೆ ಹೋಗುತ್ತೆ, 100% ನಿಮ್ಗೆ ಕರಪ್ಷನ್ ಹೋಗುತ್ತೆ. ಯಾಕೆ ಜನರಿಗೆ ಬೇಡ ಅದು? ಹೌದಾ? ಹಂಗೆ ಇಲ್ಲ ಅಷ್ಟೇನೆ. ಜನ ಏನ್ ಮಾಡ್ಕೊಳ್ಬೇಕು? ಇಷ್ಟು ಏನು ನೇಮಕಾತಿ ಎಷ್ಟು ಸಿಂಪಲ್ ಇದೆ. ಏನ್ ಕೇಳ್ತೀವಿ ನಾವು ಡಾಕ್ಯುಮೆಂಟ್? ಇಷ್ಟೇ ಕೇಳೋದು. ಅಪ್ಲಿಕೇಶನ್ ಆನ್ಲೈನ್ ಅಲ್ಲಿ ಅವರು ಫಿಲಪ್ ಮಾಡಬೇಕು.
ವಾಸಸ್ಥಳ ಒಂದು, ಮಾರ್ಕ್ಸ್ ಕಾರ್ಡ್ ಒಂದು, ಇವೆರಡೇ ಡಾಕ್ಯುಮೆಂಟ್ ಅವರಲ್ಲಿ ಹಾಕ್ಬೇಕಾಗಿರೋದು. ಇದನ್ನ ಹಾಕೋದಕ್ಕೆ ಏನ್ ಸಮಸ್ಯೆ?
ಸರ್, ಓಕೆ, ನಿಮ್ಮ ಪ್ರಶ್ನೆ.
ಮೊದಲನೇ ಪಾಯಿಂಟ್.
ಹಾಂ ಸರ್.
ಹೌದಲ್ಲ? ಎರಡನೇ ಪಾಯಿಂಟ್, ಹೌದಾ? ನಮ್ದು ಆದೇಶ ಇದನ್ನು ಕೊಡ್ತೀವಿ, ಏನು ಸರ್ಕಾರದಿಂದ ಇರ್ತಕ್ಕಂಥದ್ದು ಏನ್ ಮಾರ್ಗಸೂಚಿ ಇದೆ ನೇಮಕಾತಿದ್ದು ಕೊಡ್ತೀವಿ, ಹೌದಲ್ಲ? ಯಾರು ಕೇಳಿದ್ರು ಕೊಡ್ತೀವಿ. ಅದನ್ನ ಇಟ್ಕೊಳ್ಬೇಕು, ಓದ್ಬೇಕು. ಅಪ್ಲಿಕೇಶನ್ ಹಾಕಿ ಆಯ್ತು, ನಾನು ಹಾಕಿದ್ದೀನಿ, ಮುಗೀತಲ್ಲ. ಎರಡನೇದು ಮಾರ್ಗಸೂಚಿ ಓದ್ಕೊಳ್ಬೇಕು. ಏನಿದೆ ಮಾರ್ಗಸೂಚಿನಲ್ಲಿ? 19ರಿಂದ 35 ವರ್ಷ ವಯಸ್ಸು ನಂದಿದೆಯಾ? ಇದೆ. ಎರಡನೇದು ಸ್ಥಳೀಯರಾಗಿರ್ಬೇಕು, ಕನಿಷ್ಠ 3 ವರ್ಷಗಳ ಅವಧಿಗಳ ಕಾಲ ಅವರು ಅಲ್ಲಿ ವಾಸ ಇರಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ತಹಶೀಲ್ದಾರ್ ವಾಸಸ್ಥಳ ಕೊಡಬೇಕು. ನಂದು ಸರ್ಟಿಫಿಕೇಟ್ 3 ವರ್ಷದಿಂದ ಇರೋದ್ರ ಬಗ್ಗೆ ಇದೆಯಾ? ಇದೆ. ಮುಗೀತು. ಮೂರನೇದು PUC ಕೂತ್ಕೊಳ್ಳಿ, PUC pass ಆಗಿರ್ಬೇಕು, ಹೌದಲ್ಲ? PUC ನಂದು ಪಾಸ್ ಆಗಿದೆಯಾ? ಮಾರ್ಕ್ಸ್ ಕಾರ್ಡ್ ಹಾಕಿದ್ದೀನ? ಹಾಕಿದ್ದೀನಿ, ಮುಗೀತು. ಸುಮ್ಮನೆ ಮನೇಲಿರ್ಬೇಕು ಅವರು, ಹೌದಾ? ಅದಾದ್ಮೇಲೆ ಏನಾಗುತ್ತದೆ, ನಾವೆಲ್ಲ ನೇಮಕಾತಿ ಮಾಡ್ತೀವಿ. PUC ನೋಡ್ತೀವಿ, ಅದೇ ಊರ, ಎಸ್ ಅದೇ ಊರು, ಸರ್ಟಿಫಿಕೇಟ್ ಸರಿ ಇದೆಯಾ? ಸರಿ. ಎರಡನೇದೇನು? ಮೆರಿಟ್. ಏನ್ ಮೆರಿಟ್? PUC merit. PUC ಈಗ ನಿಮ್ಮ ಮನೆಯವ್ರು ಹಾಕಿದ್ದಾರೆ, ನಿಮ್ದು 71%, ಅವ್ರು ಹಾಕಿದ್ದಾರೆ ಅವ್ರದ್ದು 72%. 72% ಇರೋರಿಗೆ ಆದೇಶ ಕೊಡ್ತೀವೋ ಹೊರತು, ಹೌದಲ್ಲ? ಈ ನೀವು
ಅವರದೇ ಕಚೇರಿಯಲ್ಲಿ 2023-24ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಕರೆದಿರುವಂತಹ ಅರ್ಜಿ ಸಲ್ಲಿಕೆದಾರ ಉಪನಿರ್ದೇಶಕರ ಕಚೇರಿ ಅಂದ್ರೆ ಶ್ರೀಧರ್ ಅವರ ಕಚೇರಿಗೆ ಬರ್ತಾರೆ. ಬಂದ್ಬಿಟ್ಟು ಅವರನ್ನು ಒಂದೇ ಕೇಳ್ತಾರೆ, ಏನಪ್ಪಾ ನಿನ್ನ ಕತೆ ಅಂತ ಕೇಳ್ತಾರೆ. ಆ ಅಭ್ಯರ್ಥಿ ಅರ್ಜಿದಾರ ಹೇಳೋದೇನಂದ್ರೆ, ನಿಯಮ ಬಾಹಿರವಾಗಿ ಇವರನ್ನ ಭರ್ತಿಯನ್ನ ಮಾಡಿದ್ದೀರಿ, ಅವರ ಮೆರಿಟ್ ಕಡಿಮೆ ಇದೆ, ಅವನ ದಾಖಲೆ ನನ್ಕಿಂತ ಕಮ್ಮಿ ಇವೆ, ಅವನ ವಿದ್ಯಾರ್ಹತೆ ನನಗಿಂತ ಕಮ್ಮಿ ಇದೆ, ರೆಫರೆನ್ಸ್ ಅಂತೂ ಇಲ್ವೇ ಇಲ್ಲ, ಆದ್ರೂ ಅವನನ್ನ ನೀವು ಯಾವ ಕಾರಣಕ್ಕಾಗಿ ಭರ್ತಿಯನ್ನ ಮಾಡಿದ್ದೀರಿ ಎನ್ನುವ ಪ್ರಶ್ನೆ ಮಾಡಿರ್ತಾರೆ ಆ ಅರ್ಜಿದಾರ. ಆ ಅರ್ಜಿದಾರನಿಗೆ ನೋಡ್ತೀವಪ್ಪ, ಮಾಡ್ತೀವಿ, ಚೆಕ್ ಮಾಡ್ತೀವಿ ಎನ್ನುವುದು ಬಿಟ್ಟು ಮುಂದಿನ ಭರ್ತಿಯಲ್ಲಿ ನಿನಗೆ ಕಳಿಸ್ತೀವಿ ಎನ್ನುವ ಮಾತುಗಳನ್ನ ಆಡಿದ್ರು ಅವತ್ತು ಶ್ರೀಧರ್ ಅವರು. ಏನಪ್ಪಾ ಈ ಮಾತು ಯಾಕೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಇವರೇ ಹೇಳಿದ ಪ್ರಕಾರ ನೀವು ಅರ್ಜಿ ಸಲ್ಲಿಸಿ ಮನೆಯಲ್ಲಿ ಕೂಡ್ಬೇಕು, ಅರ್ಜಿಯನ್ನ ಸಲ್ಲಿಸಿ ಮನೆಯಲ್ಲಿ ಕೂಡ್ಬೇಕು, ಸಂವಿಧಾನಾತ್ಮಕವಾಗಿ ನೀವು ಸ್ಪರ್ಧೆಯನ್ನ ಮಾಡಬೇಕು ಎನ್ನುವ ಮಾತುಗಳು ದೊಡ್ಡ ದೊಡ್ಡದಾಗಿ ಉಪನಿರ್ದೇಶಕರಾದಂತಹ ಶ್ರೀಧರ್ ಅವರು ಅವತ್ತು ಅರ್ಜಿದಾರನಿಗೆ ತಿಳಿಸಿದ್ರು. ಯಾಕಪ್ಪ ಇದು ಮತ್ತೆ ಮರುಕಳಿಸ್ತಾ ಇದೆ, ಯಾಕೆ ಮತ್ತೆ ಒತ್ತಿ ಹೇಳ್ತಾ ಇದ್ರಿ, ಯಾಕಪ್ಪ ಲಂಚ ಮತ್ತೇನಾದ್ರೂ ಬಂತ, ಜನರು ಏನಾದ್ರೂ ಲಂಚ ಕೊಟ್ರ ಅನ್ನೋದಕ್ಕೆ ಇಲ್ಲಿದೆ ಈ ಸುದ್ದಿ.
ಇವತ್ತು ಮಾಧ್ಯಮ ಗಮನ ತರ ಬಯಸೋದೇನೆಂದರೆ, ಇದೇ ಬೀದರ್ ಜಿಲ್ಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲವು ತಿಂಗಳ ಹಿಂದೆ ಒಂದು ಉದ್ಯೋಗವನ್ನು ಕಾಲ್ಫಾರ್ಮ್ ಮಾಡಿದ್ದರು. ಉದ್ಯೋಗ ಕಾಲ್ಫಾರ್ಮ್ ಮಾಡಿದ ನಂತರ ಅದೇ ರೀತಿಯಾಗಿ ಒಂದು ಪತ್ರಿಕೆ ಪ್ರಕಟಣೆ ನೋಡ್ಕೊಂಡು ಹುಡುಗರು ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅರ್ಜಿ ಸಲ್ಲಿಸಿದ ಮೇಲೆ ಏನು ಸರ್ಕ್ಯುಲರ್ ಪ್ರಕಾರ ಏನು ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗೆ ಮೆರಿಟ್ ಮೇಲೆ ಆಧಾರದ ಮೇಲೆ ತಗೋಬೇಕಾಗಿತ್ತು. ಆ ಆಧಾರ ಮೇಲೆ ಆಯ್ಕೆ ಪಟ್ಟಿಯನ್ನು ಕೈಬಿಟ್ಟು ಮನಬಂದಂತೆ ಅಲ್ಲಿರ್ತಕ್ಕಂಥ ಉಪನಿರ್ದೇಶಕರು ಶ್ರೀ ಶ್ರೀಧರ್ MS ಅಂತ ಹೇಳಿ ಇಲ್ಲಿ ಅಧಿಕಾರಿ ಇದ್ದಾರೆ. ಅವರು ಏನು ಮಾನದಂಡಗಳು ಮೀರಿ ಸರ್ಕಾರ ಏನು ಸುತ್ತೋಲೆ ಬರೋದಲ್ಲ, ಆ ಸುತ್ತೋಲೆಯನ್ನು ಗಾಳಿಗೆ ತೂರಿ ಮನಬಂದಂತೆ ಭ್ರಷ್ಟಾಚಾರಿಗೆ ಆಯ್ಕೆ ಮಾಡಿರ್ತಾರೆ. 2024-25 ಸಾಲಿನಲ್ಲಿ ಒಂದು ಕೇಂದ್ರ ಯೋಜನೆ ಅಡಿಯಲ್ಲಿ ಸರ್, ಮಿಷನ್ ಶಕ್ತಿ, ಆಮೇಲೆ ಪೋಷಣ್ ಅಭಿಯಾನ್, ಮತ್ತು ಆಮೇಲೆ ಟೆಲಿಕಾಲರ್, ಮತ್ತು ಆಮೇಲೆ ಟೆಲಿಕಾಲರ್ ಒಂದು 5 ಹುದ್ದೆ ಇರ್ತದೆ ಸರ್. ಅವ್ರು ಡೀಟೇಲಾಗಿ ನಾನು ನಿಮ್ಮ ಗಮನ ಕೊಡ್ತೀನಿ, ಪೇಪರ್ ದಾಖಲಾತಿ ಕೊಡ್ತೀನಿ. 5 ಹುದ್ದೆಗೆ ಸರ್ ಅಲ್ಲಿ ಮಾರ್ಗದರ್ಶನ ಇರುತ್ತೆ ಸರ್, ಸ್ಥಳೀಯ ತೊಗೋಬೇಕಂಬಂದಿರ್ತದೆ ಸರ್. ಈಗ ಫಾರ್ ಎಕ್ಸಾಂಪಲ್ ಸರ್, ಈಗ ಬೀದರ್ಗ ಒಂದು ತಾಲೂಕು ಪೋಷಣೆ ಸರ್, ಯಾವುದು ಪೋಷಣ ಅಭಿಯಾನ್, ಪೋಷಣ ಅಭಿಯಾನ್ ಒಂದು ತಾಲೂಕು ಮಟ್ಟದಾಗ ಅಲ್ಲಿ ಸ್ಥಳೀಯ ಆಗಿರ್ಬೇಕು ಸರ್. ಈ ಬೀದರ್ ಪೋಸ್ಟ್ ಹಾಕ್ಬೇಕಂದ್ರೆ ಬೀದರ್ದವ್ರು ಹಾಕಬೇಕು, ಆ ಸ್ಥಳೀಯರಿಗೆ ಆಯ್ಕೆ ಮಾಡಬೇಕಾಗಿ ಸರ್. ಇವ್ರು ಏನು ಮಾಡಿದ್ದಾರೆ ಅಧಿಕಾರಿಗಳು, ಅಲ್ಲಿ ಇರ್ತಕ್ಕಂಥ ಭ್ರಷ್ಟಾಧಿಕಾರಿ ಏನ ನಾಲ್ಕನ ಆತ ಶ್ರೀಧರ್ ಆತ ಏನು ಮಾಡ್ಯಾನ ಸರ್, ಕಾಲ್ಫಾರ್ಮ್ ಮಾಡಿದಾಗ ಬಸವ ಕಲ್ಯಾಣ, ಹುಮ್ನಾಬಾದು, ಬೀದರ್ ಅಂದ್ರೆ ಸರ್ ಆಯಾ ತಾಲೂಕದ ಅಭ್ಯರ್ಥಿ ಅಪ್ಲಿಕೇಶನ್ ಹಾಕಿದ್ದಾರೆ. ಸೊ ಯೂತ್ ಏನು ಮಾಡಿ ಭ್ರಷ್ಟಾಚಾರಿಗೆ ಅಲ್ಲಿ ಲೋಕಲ್ದವರಿಗೆ ಕಡೆಗಣಿಸಿ ಅವ್ರಿಗೆ ಫೈಲ್ ರಿಜೆಕ್ಟ್, ಅವ್ರದ್ದು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಕ್ಕೆ ಬೇರೆ ಅವರು ಯಾರಿಗೆ ಕಮಿಟ್ಮೆಂಟ್ ಆಗಿರೋ ದುಡ್ಡಿನ ವಿಷಯದಲ್ಲಿ ಅವ್ರಿಗೆ ತಗೊಂಡು ಆಯ್ಕೆ ಪಟ್ಟಿ ಮಾಡಿ ಸರ್.
ಸರಿ.
ಎಲಿಜಿಬಲ್ ಸ್ಕ್ರೂಟಿನಾಗ ಆಲ್ರೆಡಿ ಸ್ಪಷ್ಟವಾಗಿ ಅದು ಆಗಿದೆ ಸರ್. ಏನಂದರೆ ಮೆರಿಟ್ ಆಧಾರ ಮೇಲೆ ತಗೋಬೇಕು ಅಂತ. ಈಗ ಇದು ಸರ್ 74% ಒಬ್ಬರಿದ್ರೆ 79% ಅದು. ಆಮೇಲೆ ಕಂಪ್ಯೂಟರ್ ಜ್ಞಾನ ಹೊಂದಿರ್ಬೇಕು ಸರ್. ಕಂಪ್ಯೂಟರ್ ಜ್ಞಾನ ಹೆಂಗೆ ಸರ್, ಕಂಪ್ಯೂಟರ್ ಕೂಡಿಸಿ ಅದು ಪ್ರಾಕ್ಟೀಸ್ ಮಾಡಿಸ್ಬೇಕು ಸರ್. ಅದು ಯಾವ್ದ್ರ ಮುಖಾಂತರ ಒಂದು ಲೈವ್ ಆಗಿ ಒಂದು ಏನೋ ರೆಕಾರ್ಡ್ ಮುಖಾಂತರ ಮಾಡಿ ಅದು ಮಾಡಿಸ್ಬೇಕಾಗಿತ್ತು. ಅವ್ರು ಏನು ಮಾಡೋದು, ಪ್ರೈವೇಟ್ ಒಂದು ಇನ್ಸ್ಟಿಟ್ಯೂಷನಲ್ಲಿ ಅವರೇ ರೆಡಿ ಮಾಡಿಸಿ ಅವರೇ ಒಂದು ಯಾವ ಥರ ಅವ್ರಿಗೆ ರಿಸಲ್ಟ್ ಬೇಕು ಆ ಥರ ಮಾಡ್ಕೊಂಡು ಪ್ರಿಂಟ್ಔಟ್ ತೆಗೆದು ಅವ್ರ ಫೈಲ್ ಹಚ್ಕೊಂಡಿದ್ದಾರೆ ಸರ್. ತಾಲೂಕಾಗ ಬೇಕು ಸರ್, ಈಗ ತಾಲೂಕು ಸ್ಥಳೀಯ ಬೇಕು ಸರ್.
ತಾಲೂಕು
ಈಗ ಒಂದು ಪೋಷಣೆ ಅಭಿಯಾನದಾಗ ಸರ್ ತಾಲೂಕು ಮಟ್ಟದ ಅಧಿಕಾರಿ ಇದೆ ಸರ್. ಅದಕ್ಕೇನೆ ಸರ್ ಬೀದರ್ ತಾಲೂಕು ಬೀದರ್ ಬೇಕು ಸರ್. ಈ ಫಾರ್ ಎಕ್ಸಾಂಪಲ್ ಈ ಹಗರಣ ಮಾಡಿದ ಏನಂದ್ರೆ ಸರ್, ಈಗ ಭಾಲ್ಕಿ ತಾಲೂಕು ಸರ್, ಭಾಲ್ಕಿ ತಾಲೂಕದಾಗ ಭಾಲ್ಕಿ ತಾಲೂಕದ ಅಪ್ಲಿಕೇಶನ್ ಹಾಕ್ಬೇಕಾಗಿ ಸರ್. ಭಾಲ್ಕಿ ತಾಲೂಕಾದ ಆ ಹುದ್ದೆ ಅಪ್ಲಿಕೇಶನ್ ಅವ್ರಿಗೆ ಏನು ಮಾಡ್ತಾರೆ, ರಿಜೆಕ್ಟ್ ಮಾಡಿರ್ತಾರೆ ಸರ್. ಅದೇ ಥರ ಬೀದರ್ ಹುಡುಗ ಭೀ ಹಾಕ್ತಾನೆ ಸರ್. ಬೀದರ್ ಹುಡುಗ ಒಂದು XYZ ಇನ್ನೊಬ್ಬ ಹುಡುಗ ಹಾಕ್ತಾನೆ ಸರ್ ಬೀದರ್ದವನು, ಅವನು ಭೀ ರಿಜೆಕ್ಟ್ ಮಾಡ್ತಾರೆ.
ಬೇಮಳಖೇಡ
ಏನಂತ ಹೇಳ್ತಾರೆ, ಅವ್ನಿಗೆ ಹಿಂಬಾರ್ ಕೊಡ್ತಾರೆ, ನೋಡಪ್ಪ ತಾವು ಬೀದರ್ ತಾಲೂಕದಲ್ಲಿ ಇದ್ದೀರಿ, ಇದಕ್ಕೆ ನೀವು ಕನ್ಸಿಡರ್ ಆಗಾಕಿಲ್ಲ, ಇದು ಸ್ಥಳೀಯರ್ ಬೇಕಂತ ಅವ್ರು ಹಿಂಬಾರ್ ಕೊಟ್ಟು ಏನು ಮಾಡ್ತಾರೆ ಸರ್, ಅವ್ರು ರಿಜೆಕ್ಟ್ ಮಾಡಿ ಮತ್ತೆ ಬೀದರ್ದಾಗ ಪುನಃ ಅಲ್ಲಿ ಭಾಲ್ಕಿ ಆಯ್ಕೆ ಮಾಡಿರ್ತಾರೆ.
ಭಾಲ್ಕಿ.
ಆಯ್ಕೆ ಮಾಡಿ ಇದು ಯಾವ ಮಟ್ಟಿಗೆ ಕರೆಕ್ಟ್ ಸರ್? ಅದೇ ರೀತಿ ಇನ್ನೊಂದು ಸರ್, ಅಕೌಂಟೆಂಟ್ ಪೋಸ್ಟ್ ಸರ್. ಈ ಕಾಮನ್ ಅಕೌಂಟೆಂಟ್ ಯಾರಿಗೆ ತಗೋತಾರೆ ಸರ್? ಅಕೌಂಟ್ ಎಲ್ಲ ಯಾರು ಕೆಲಸ ಮಾಡಿರ್ತಾರ, CA ಚಾರ್ಟೆಡಬಲ್ ಯಾರು ಮಾಡಿರ್ತಾರ, ಅಕೌಂಟ್ BA BCom BA MBA ಬೇಕಲ್ಲ ಸರ್, ಅಂಥವ್ರಿಗೆ ತೊಗೋತಾರೆ ಸರ್. ಸೊ ಅವ್ರು ಏನು ಮಾಡ್ಯಾರ ಸರ್, ಈಗ ಅವರು ಸಿಮ್ ಕಾರ್ಡ್ ಮಾಡೋ ಸರ್, ಕಾಮನ್ ಆಗಿ ಸೇಲ್ಸ್ ಮ್ಯಾನ್ ಒಂದು ಯಾವುದೋ ಪ್ರೈವೇಟ್ ಸೇಲ್ಸ್ ಇರ್ತಾರೆ ಸರ್, ಸಿಮ್ ಕಾರ್ಡ್ ಮಾಡೋರಿಗೆ ಅವ್ರಿಗೆ ಕನ್ಸಿಡರ್ ಮಾಡಿ ಒಂದು ಅಕೌಂಟ್ ಎಲಿಜಿಬಲ್ ಹುಡುಗಿದ್ದವನಿಗೆ ಅವ ಅರ್ಹ ಇರ್ತಾನೆ ಸರ್.
ಸಂಬಂಧಿತ
ಅವನಿಗೆ ಒಂದು ಏನು ಕೊಡಬೇಕಾಗಿತ್ತು, ಅಪ್ಲಿಕೇಶನ್ ಹಾಕ್ಬೇಕು, ಅವನಿಗೊಂದು ಇದು ಬರ್ತದೆ ಸರ್, ಏನಂದ್ರೆ ಎಂಟ್ರಿ ಕಾಲ್ ಬರ್ತದೆ.
ಎಂಟ್ರಿ
ಎಂಟ್ರಿ ಕಾಲ್ ಬಿಟ್ಟು ಅವ ಎಂಟ್ರಿಗೆ ಇನ್ವೈಟ್ ಆಗಿ ಅಲ್ಲಿ ಆಗಬೇಕು.
ಇನ್ವರ್ಟರ್.
ಅವನು ಎಲಿಜಿಬಲ್ ಹುಡುಗ ಅವನಿಗೆ ಆ ಎಂಟ್ರಿ ಕಾಲ್ ಬರಂಗೆ ಕಟ್ ಮಾಡಿಬಿಟ್ಟು ಅದು ಒಳಗೆ ಕಮಿಟ್ಮೆಂಟ್ ಮಾಡಿ ಬೇರೆಯವನಿಗೆ ಅವ್ನ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಡೈರೆಕ್ಟ್ ಸಿಮ್ ಕಾರ್ಡ್ ಮಾಡೋನು ಆಯ್ಕೆ ಮಾಡಕ್ಕೆ ಒಂದೊಂದು ಹುಡುಗಗ ಅನ್ಯಾಯ ಮಾಡಿ ಸರ್. ಅವ ಸತತವಾಗಿ 3 ತಿಂಗಳು DC ಕಚೇರಿಗೆ ತಮ್ಮ ಗಮನಕ್ಕಿರ್ಬೋದು, ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದ್ರೆ ಅಲ್ಲೇ ಒಣ DC women child DD ಅವರಿಗೆ ಸುತ್ತ ಅಲ್ಲಾಡ್ದಾರೆ ಸರ್.
ಹೌದಾ? ಹಾಂ ಹಾಂ.
ಅವನಿಗೆ ಇಂಥ ಪರಿಸ್ಥಿತಿ ಬಂತು ಸರ್. ಅವ ಲಾಸ್ಟ್ ಟೈಮ್ ನಾನು DC ಅಂದ್ರೆ ನಾ ಏನರ ನನ್ನ ಮನಸ್ಸಿಗೆ ನಾ ಏನರ ಆಹುತ ಘಟನೆ ಮಾಡ್ಕೊಳಕ್ಕೆ ಕೂಡ ಅವ್ರು ಸಿದ್ಧರು ಒಂದು DC ಅವ್ರಿಗೆ ಹೇಳಿ ಸರ್. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್. ಈ ವಿಷಯದಾಗ ಸರ್ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇಲ್ಲಿ KDB ಮೀಟಿಂಗ್ನಲ್ಲಿ ಮನವಿ ಮಾಡ್ಕೊಂಡು ಸರ್ ನಾನು ಸರ್ ಈ ಥರ ಆದ್ರೆ ಮತ್ತು ಸಾಹೇಬರು ನಮಗೆ ಏನು ಮಾಡಿದ್ದಾರೆ ಸರ್, ಭರವಸೆ ಕೊಟ್ಟಿದ್ದಾರೆ. ಆಯ್ತಪ್ಪ ಅಭಿ ಕಾಳೆ ಅವರೇ, ನೀವು ಒಳ್ಳೆಯ ಒಂದು ವಿದ್ಯಾರ್ಥಿ ಪರ ಒಂದು ಸಮಸ್ಯೆ ಆಗ್ಯದ, ಇದಕ್ಕೆ ನಾನು ಸರಿಪಡಿಸೋಣ, ನನಗೆ ಕಾಲಾವಕಾಶ ಕೊಡಿ, ಇದಕ್ಕೊಂದು ಹಂತದಲ್ಲಿ ಉನ್ನತ ಮಟ್ಟಕ್ಕೆ ತನಿಖೆ ನಾನು ಶಿಫಾರಸು ಮಾಡ್ತೀನಿ ಅಂತ ಭರವಸೆ ಕೊಟ್ಟಾಗ ಸರ್ ನಾವು ಸ್ವಲ್ಪ ಒಂದು 10 ದಿವಸ ಸರ್ ನಾವು ಸರ್ ಭರವಸೆ ಮೇಲೆ ನಂಬಿಕೆ ಮೇಲೆ ಅದಕ್ಕೆ ಸ್ವಲ್ಪ ನಾವು ಸರ್ ಮೊನ್ನೆ DSO chairman ಇದ್ದಾರೆ ಸರ್. ಹಾಂ, ಯಾರು DC ಅವ್ರ ಅಧ್ಯಕ್ಷರಿದ್ದಾರೆ, DC ಅವ್ರ ಅಧ್ಯಕ್ಷತೆ ಇಲ್ಲ ಸರ್, ಅದು ಕಮಿಟಿ ಅಧ್ಯಕ್ಷರು ಅವರು.
DC ಅಧ್ಯಕ್ಷರು DC ಆಗಿರ್ತಾರೆ.
DC ಅವರ ವುಮನ್ ಚೈಲ್ಡ್ ಉಪನಿರ್ದೇಶಕರನ್ನು ಭ್ರಷ್ಟ ಎಸಗಿದ ಭ್ರಷ್ಟ ಅಧಿಕಾರಿ ಕರೆಸಿ ಆ ಫೈಲ್ ತರಿಸಿ ಒಂದು 10 ನಿಮಿಷ ಸರ್ ಮನಸ್ಸು ಮಾಡಿ DC ಅವ್ರು ಕೂಡಿಸಿ ಅದಕ್ಕೆ ಯಾರ ಮೆರಿಟ್ ಮೇಲೆ ಯಾರು ಅರ್ಹರ ಅವ್ರಿಗೆ ನೋಡೋಕೆ ಅವ್ರು ಚೇಂಜಸ್ ಮಾಡಿ ಅವರು ಏನು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿಕೊಟ್ರೆ ಜಿಲ್ಲಾಧಿಕಾರಿ ಹಂತದಲ್ಲಿ ಆಗಲಿ ಸರ್.
ಇದು ನೇಮಕಾತಿ ಇದು ಫೈನಾನ್ಷಿಯಲ್ ಲಿಟ್ರೇಷನ್ ಅಕೌಂಟೆಂಟ್ ಅಂತ ಜಾಬಲ್ಲಿ ಇದು ಪೋಸ್ಟ್ನಲ್ಲಿ ಅಪ್ಲೈ ಮಾಡಿದೆ ಸರ್. ಮಹಿಳಾ ಮಕ್ಕಳ ಮತ್ತು ಕಲ್ಯಾಣ ಅಧಿಕಾರಿ DD ಆಫೀಸಲ್ಲಿ ಅವರು ಉದ್ದೇಶಪೂರ್ವಕವಾಗಿ ಸರ್ ಜಾತಿವಾದ ಇದು ಮಾಡಿಕೊಂಡು ನನ್ಗೆ ಉದ್ದೇಶಪೂರ್ವಕ ನಂದು ನಾನೇ ಮೆರಿಟ್ ಉಳ್ಳವನು ಸರ್. ಅದ್ರಾಗೆಲ್ಲ ಎಲ್ಲರಿಗೂ ಲಿಟ್ರೇಚರ್ ಅದ್ರಾಗ ಪೇಪರೆಲ್ಲ ಇದು ಮಾಡಿ ನಂದೇ ಅದ ಸರ್ ಮೆರಿಟ್ ಎಲ್ಲ. ಅವರು ಏನು ಏನು ಈಗ ಸೆಲೆಕ್ಟೆಡ್ ಆಗಿಲ್ಲ ಸರ್.
ಎಷ್ಟಿದೆ ಮೆರಿಟ್, ಎಷ್ಟು ಇರಬೇಕಂತಿದೆ?
ಸೆಲೆಕ್ಟೆಡ್ ಆಗಿರೋ ಕ್ಯಾಂಡಿಡೇಟು 62% ಇದೆ ಸರ್, ನಾನು 64 ಇದೆ ಸರ್. ಮತ್ತು ನನ್ನ ಅಕೌಂಟಲ್ಲಿ ನಾನು ಪೇಪರ್ ನಾನೆಲ್ಲ ಅಡ್ವಾನ್ಸ್ ಎಕ್ಸೆಲ್ ಎಲ್ಲ ಎಲ್ಲನೂ ಚೆನ್ನಾಗಿ ಮಾಡಿರ್ತಾನೆ ನಾನು ಇದು ಮಾಡೀನಿ ಸರ್. ಮತ್ತು ನಾನು ISO and registered ಆಗಿ ಇನ್ಸ್ಟಿಟ್ಯೂಟ್ದಾಗೆಲ್ಲ ಮಾಡೀನಿ. ಅವ್ರು ಏನೋ ಒಂದು ಕಂಪ್ಯೂಟರ್ ಸರ್ಟಿಫಿಕೇಟ್ ತಂದುಬಿಟ್ಟು ನಂದೇ ಕಂಪ್ಯೂಟರ್ ಸರ್ಟಿಫಿಕೇಟ್ ಎಲಿಜಿಬಲ್ ಇಲ್ಲ ಅಂತ ಹೇಳಿಬಿಟ್ಟು ಉದ್ದೇಶಪೂರ್ವಕ ರಿಜೆಕ್ಟ್ ಮಾಡಿದ್ದಾರೆ. ಮತ್ತು ನನಗೆ ಉದ್ದೇಶಪೂರ್ವಕ ನ್ಯಾಯ ಕೊಡಿಸ್ಬೇಕಂತ ನಿಮ್ಮಲ್ಲಿ ಕೇಳ್ಕೊತಿದ್ದೀನಿ ಸರ್. ಅದಕ್ಕೂ ಕೆಲವು ಎಜುಕೇಷನ್ ಪ್ರಕಾರ ಅವರು ಈ ಪ್ರಕಾರ ಅವ್ರದ್ದು BCA ಇದೆ ಸರ್, ತಮ್ಮದು BBM ಇದೆ ಸರ್.
ಅವ್ರದ್ದೇನು ಎಜುಕೇಷನ್ ಇದೆ? ತಮ್ಮದು? ನಿಮ್ಮದು BBM, ಅವ್ರದ್ದು BCM.
BBM BCA ಇದೆ. PG ಅಂದರೆ ಏನು ಸರ್, PG preference ಅಂತ ಹೇಳಿದ್ದಾರೆ ಸರ್. ಬಟ್ PG ಏನದಂತಂದರೆ ಸರ್ ಅದು PG consider ಆಗಲ್ಲ ಸರ್. ಮಾರ್ಕ್ಸ್ ಕಾರ್ಡ್ ಏನು ಕನ್ಸಿಡರ್ ಮಾಡಿಲ್ಲ ಅವರು. ಈಗ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಅವರು MBA ಅದ ಅಂತ ಏನೇನು ಹೇಳ್ತಾ ಇದ್ದಾರೆ ಸರ್.
ಬಟ್ ಅಲ್ಲಿ ಉದ್ದೇಶಪೂರ್ವಕ ಅವ್ರದ್ದು ಎಜುಕೇಷನ್ ಅದಕ್ಕೆ ಅವ್ರು ಇದನ್ನೇ ಇಲ್ಲ ಸರ್. ಅವ್ರು ರಿಜೆಕ್ಟೆಡ್ ಅದು ಅಪ್ಲಿಕೇಶನ್ ಇರೋದು ಮಾತ್ರ. ಉದ್ದೇಶಪೂರ್ವಕ ಅವ್ರಿಗೆ ಏನಾರ ಮೇಲೆ ಇದು ಪರಿಣಿತಿ ಇದು ತೋರ್ಲತ್ತಾರ ಗೊತ್ತಿಲ್ಲ ಸರ್. ಅವ್ರು ಏನೋ ಒಳಗೆ ಏನೋ ಇದು ನೋಡಿದ ಭ್ರಷ್ಟಾಚಾರ ನಡೆದ ಗೊತ್ತಿಲ್ಲ ನನಗೆ. ಬಟ್ ಅವ್ರು ಉದ್ದೇಶಪೂರ್ವಕವಾಗಿ ಆ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಿದ್ರು ಸರ್. ನನಗೆ ಇನ್ನೂ ಒಂದು ಮಂತ್ ಆಯ್ತು ತಿರುಗ್ತಾ ಇದ್ದೆ ಸರ್, ಒಂದು ಪೇಪರ್ ಕೊಟ್ಟಿಲ್ಲ ಸರ್. ಇದು ಒಂದು ಮಂತ್ ಆಗ್ತಾ ಇದೆ ಸರ್ ನನಗೆ.
ಏನು ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ?
ಅದು ಏನು ಸರ್, ಅದೇ ಹೇಳ್ತಾ ಇದ್ದಾರೆ ಸರ್, ಅದು ನೀವು ಕಂಪ್ಯೂಟರ್ ಅಪ್ಲಿಕೇಶನ್ ಹಚ್ಚಿಲ್ಲ, ಅದು ಹಚ್ಚಿಲ್ಲ, ನಿಮ್ಮ ಸರ್ಟಿಫಿಕೇಟ್ ಇಲ್ಲ ಅಂತ ಅದೇ ಏನು ಹೇಳ್ಯಾರ ಸರ್. ಏನು ಸಿಕ್ಕಿಂದ ಹೇಳ್ತಾರೆ ಸರ್. ಕಂಪ್ಲೀಟಾಗಿ ಮಾಡೀನಿ ಸರ್ ಎಲ್ಲ. ನನಗೆ ಏನು ಡೌಟ್ ಇಲ್ಲ ಸರ್, ಇಲ್ಲೇ ಇದೆ ಸರ್ ಎಲ್ಲ. ಅವರು ಅಪ್ಲಿಕೇಶನ್ ಸಲ್ಲಿಸಿದ ಎಲ್ಲ ಡೀಟೇಲ್ ಇದೆ ಸರ್, ನಮ್ಮಲ್ಲಿ ಎಲ್ಲ ಇದೆ. ಅವ್ರ ಉದ್ದೇಶಪೂರ್ವಕ ಕಂಪ್ಯೂಟರ್ ಸರ್ಟಿಫಿಕೇಟ್ ಅಂತಾರೆ, ಇಲ್ಲಿ ಇದೆ ಅಂತ ಹಾಕಿದ್ದಾರೆ ಸರ್. ಮತ್ತೆ ಇದೆ ಸರ್.
ಇದರಲ್ಲಿ ಇದೆ ಅಂತ ಇದೆ.
ಅವ್ರ ಕಂಪ್ಯೂಟರ್ ಸರ್ಟಿಫಿಕೇಶನ್ ಏನಕ್ಕೆ 3 ತಿಂಗಳು ಹಚ್ಚಿರೋ ಅಂತ ಇಲ್ಲ ಸರ್. ಈಗ ಅವ್ರು ಇಲ್ಲಿ ಹಚ್ಚಿದ್ದು ನೋಡಿದ್ರೆ ಇಲ್ಲಿ ಇದೆ ಅಂತ ಇದೆ ಸರ್. ಈಗ ಇಲ್ಲೇ ಇಲ್ಲ ನೋಡ್ರಿ ಸರ್. ಅವ್ರಿಗೆ ಉದ್ದೇಶಪೂರ್ವಕ ಒಂದು ಏನೋ ಒಂದು ಹೇಳ್ಬಿಟ್ಟು ನಿಮ್ದು ಅಪ್ಲಿಕೇಶನ್ ಕಂಪ್ಯೂಟರ್ ಹಚ್ಚಿಲ್ಲ ನೀವು ಸರ್ಟಿಫಿಕೇಟ್.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.